ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರೈತರ ರಣಕಹಳೆ. ಶಂಭು ಗಡಿಯಲ್ಲೇ ಇರುವಂತದ್ದು ಈಗಾಗಲೇ ಸಾವಿರಾರು ರೈತರು. ಹರಿಯಾಣದ 7 ಜಿಲ್ಲೆಗಳಲ್ಲಿ ಇಂಟರ್ನೆಟ್ ಸೇವೆ ಕೂಡ ಬಂದ್ ಆಗಿದೆ. ಭದ್ರತೆಯನ್ನ ಮತ್ತಷ್ಟು ಕೂಡ ಈಗಾಗಲೇ ಬಿಗಿಗೊಳಿಸಲಾಗಿದೆ. ಎಲ್ಲಾ ಗಡಿ ಹೆದ್ದಾರಿಗಳಲ್ಲೂ ಕೂಡ 3 ಹಂತದ ಬ್ಯಾರಿಕೇಡ್ ಅನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ದೆಹಲಿಯಲ್ಲಿ ಮಾರ್ಚ್ 12ರವರೆಗೂ ಕೂಡ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಎಂಎಸ್ಪಿ ಅಂದ್ರೆ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಸೇರಿದಂತೆ ವಿವಿಧ ಬೇಡಿಕೆಗೆ ರೈತರು ಪಟ್ಟನ್ನ ಹಿಡಿದಿರುವಂತದ್ದು. 200ಕ್ಕೂ ಹೆಚ್ಚು ಸಂಘಟನೆಯವರು ಕೂಡ ಇದಕ್ಕೆ ಸಾಥ್ ನೀಡ್ತಾ ಇರುವಂತದ್ದು. ಜೊತೆಗೆ 9 ರಾಜ್ಯಗಳಿಂದಲೂ ಕೂಡ ಈಗಾಗಲೇ ದೆಹಲಿಯತ್ತ ದೆಹಲಿ ಚಲೋಗೆ ಬೆಂಬಲವನ್ನ ಕೂಡ ನೀಡ್ತಾ ಇರುವಂತದ್ದು. 9 ರಾಜ್ಯಗಳಿಂದ ಈಗಾಗಲೇ ದೆಹಲಿಯ ಗಡಿಭಾಗಗಳಲ್ಲಿ ಕಾದು ಕೂತಿದ್ದಾರೆ ರೈತರು. ಒಳಗಡೆ ಬಿಡಬಾರ್ದು ಅಂತ ಹೇಳಿ ಸಾಕಷ್ಟು ಈಗಾಗಲೇ ಭದ್ರತೆಯನ್ನ, ಅರಸೇನಾ ಭದ್ರತೆಯನ್ನ ಕೂಡ ದೆಹಲಿಯ ಗಡಿಭಾಗಗಳಲ್ಲಿ ಕೂಡ ಈಗಾಗಲೇ ನಿರ್ಮಾಣ ಮಾಡಲಾಗಿರುವಂತದ್ದು. 3 ಹಂತದ ಭದ್ರತೆಯನ್ನ ಕೂಡ ಬ್ಯಾರಿಕೇಡ್ ಅನ್ನ ಈಗಾಗಲೇ ನಿರ್ಮಾಣ ಮಾಡಲಾಗಿರುವಂತದ್ದು. ಇನ್ನು ಕಬ್ಬಿಣದ ಬ್ಯಾರಿಕೇಡ್ ಅನ್ನ ಹಾಕಲಾಗಿರುವಂತದ್ದು, ಜೊತೆಗೆ ಕಾಂಕ್ರೀಟ್ ಅನ್ನ ಬ್ಯಾರಿಕೇಡ್ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಕಬ್ಬಿಣದ ಮುಳ್ಳು ತಂತಿಗಳ ಬ್ಯಾರಿಕೇಡ್ಗಳನ್ನ ಕೂಡ ಈಗಾಗಲೇ ಒಳನುಗ್ಗದಂತೆ, ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಸಂಭವಿಸದಂತೆ ಲಾಸ್ಟ್ ಬಾರಿಯೂ ಕೂಡ ಒಂದ್ ರೀತಿಯಾಗಿ ಆತಂಕದ ವಾತಾವರಣವನ್ನ ನಿರ್ಮಾಣ ಮಾಡಿತ್ತು. ಇದೇ ರೀತಿಯಾದಂತಹ ಘಟನೆ ಹಿಂದೆಯೂ ಕೂಡ ಮರುಕಳಿಸಿತ್ತು. ಸೊ ಅದೇ ರೀತಿಯಾದಂತಹ ಘಟನೆ ಆಗಬಾರ್ದು ಅನ್ನುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ದೆಹಲಿಯ ಸುತ್ತ ಗಡಿಭಾಗ ಏನಿದೆ, ದೆಹಲಿಯ ಗಡಿಭಾಗಗಳಲ್ಲಿ ಈಗಾಗಲೇ ಸಾಕಷ್ಟು ಭದ್ರತೆಯನ್ನ ಕೂಡ ಈಗಾಗಲೇ ಒದಗಿಸಲಾಗಿರುವಂತದ್ದು. ಒಂದು ರೀತಿಯಾಗಿ 5,000ಕ್ಕೂ ಹೆಚ್ಚು ಪೊಲೀಸರನ್ನು ಕೂಡ ಈಗಾಗಲೇ ನಿಯೋಜನೆ ಮಾಡಲಾಗಿದೆ. ಅರೆಸೇನಾ ಸೇನೆಯನ್ನ ಕೂಡ ಈಗಾಗಲೇ ಭದ್ರಕೋಟೆಯ ರೀತಿಯಾಗಿ ಒಂದ್ ರೀತಿಯಾಗಿ ಭದ್ರವಾಗಿ ಇರಿಸಲಾಗಿರುವಂತದ್ದು. ಜೊತೆಗೆ ಮಾರ್ಚ್ 12ರವರೆಗೂ ಕೂಡ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿರುವಂತದ್ದು. ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನಿನ ಖಾತ್ರಿ, ರೈತರಿಗೆ ಪಿಂಚಣಿ, ಸಾಲ ಮನ್ನಾ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ರೈತರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈ ಸಂಬಂಧವಾಗಿ ದೆಹಲಿ ಚಲೋವನ್ನ ಹಮ್ಮಿಕೊಂಡಿರುವಂತದ್ದು. ಹೋರಾಟಕ್ಕೆ ರೈತರು ಇವತ್ತು ಮುಂದಾಗಿರುವಂತದ್ದು. ಪಂಜಾಬ್, ಹರಿಯಾಣ ಸೇರಿದಂತೆ ದೇಶದ 200 ರೈತ ಸಂಘಟನೆಗಳು ಕರೆ ನೀಡಿರುವಂತದ್ದು ಈ ಒಂದು ದೆಹಲಿ ಚಲೋಗೆ. ಇದೀಗ ಉತ್ತಮ ಪ್ರತಿಕ್ರಿಯೆ ಕೂಡ ಇದಕ್ಕೆ ವ್ಯಕ್ತವಾಗ್ತಾ ಇದೆ. ಜೊತೆಗೆ ದೆಹಲಿಯತ್ತ ರೈತರು ಕೂಡ ಹರಿದು ಬರ್ತಾ ಇರುವಂತದ್ದು. ಪಂಜಾಬ್ನಿಂದ ಹೊರಟಂತಹ ರೈತರನ್ನ ಅಲ್ಲಿನ ಸರ್ಕಾರ ಗಡಿಯಿಂದ ಸಲೀಸಾಗಿ ಕಳಿಸ್ತಾ ಇದೆ. ಆದ್ರೆ ಹರಿಯಾಣದಿಂದ ಹೊರಟಿರುವಂತಹ ರೈತರನ್ನ ದೆಹಲಿ ಹರಿಯಾಣ ಗಡಿಯಲ್ಲಿ ತಡೆದಿರುವಂತದ್ದು. ಜೊತೆಗೆ ಕರ್ನಾಟಕದಿಂದಲೂ ಏನು ಹೊರಟಿದ್ರು ಅವರನ್ನು ಕೂಡ ತಡೆದಿರುವಂತದ್ದು. ಜೊತೆಗೆ ಉಜ್ಜಯಿನಿಗೆ ಅವರನ್ನ ಶಿಫ್ಟ್ ಮಾಡಲಾಗಿರುವಂತದ್ದು ನಿನ್ನೆ ಆದಂತಹ ಘಟನೆ ಇದು. ಈಗಾಗಲೇ ಸಾಕಷ್ಟು ಭದ್ರತೆಯನ್ನ ಕೂಡ ಪೊಲೀಸರು ಒದಗಿಸಲಾಗ್ತಾ ಇದ್ದಾರೆ. ಜೊತೆಗೆ ಎಲ್ಲಾ ಗಡಿ ಹೆದ್ದಾರಿಗಳಲ್ಲೂ ಕೂಡ ಈಗಾಗಲೇ 3 ಹಂತದ ಬ್ಯಾರಿಕೇಡ್ ನಿರ್ಮಾಣ ಆಗಿದೆ. ದೆಹಲಿಯಲ್ಲಿ ಮಾರ್ಚ್ 12ರವರೆಗೂ ಕೂಡ ನಿಷೇಧಾಜ್ಞೆ ಜಾರಿ ಇದೆ. ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಸೇರಿದಂತೆ ವಿವಿಧ ಬೇಡಿಕೆಗೆ ರೈತರು ಪಟ್ಟನ್ನ ಹಿಡಿದಿದ್ದಾರೆ. ಪಟ್ಟನ್ನ ಸಡಿಲಿಸ್ತಾ ಇಲ್ಲ, ಹೋರಾಟಕ್ಕೆ ಮುಂದಾಗಿರುವಂತದ್ದು. ಅಲ್ಲೇ ಗಡಿಭಾಗಗಳಲ್ಲೇ ಕಾದು ಕುಳಿತಿದ್ದಾರೆ. ದೆಹಲಿಗೆ ಮುನ್ನುಗ್ಬೇಕು ಅಂತ ಹೇಳಿ ಅವರು ಅಲ್ಲೇ ಕಾದು ಕುಳಿತಿರುವಂತದ್ದು.